ಇದು ನವೆಂಬರ್ 26, 2024, ಸರಿಸುಮಾರು ಮಧ್ಯಾಹ್ನ 12 ಗಂಟೆ ಆಗಿತ್ತಷ್ಟೇ. ಬೆಂಗಳೂರಿನ ಇಂದಿರಾನಗರದಲ್ಲಿರುವ ಹೋಟೆಲ್ ರಾಯಲ್ ಲಿವಿಂಗ್ ನಲ್ಲಿ ರಿಸೆಪ್ಷನಿಸ್ಟ್ ತನ್ನ ಕೆಲಸದಲ್ಲಿ ತೊಡಗಿದ್ರು. ಸೊ ಸ್ಟಾಫ್ ಒಬ್ರು ಬ್ರೇಕ್ಫಾಸ್ಟ್ ಫುಡ್ ಆರ್ಡರ್ ಕೇಳಲು ಎಲ್ಲಾ ರೂಮ್ಗೂ ಕೂಡ ತೆರಳಿದ್ದಾರೆ. ಹೀಗೆ ತೆರಳಿದ ಈ ಸ್ಟಾಫ್ ಒಂದು ನಿರ್ದಿಷ್ಟ ರೂಮ್ಗೆ ಹೋದಾಗ ಅಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಜೊತೆಗೆ ಆ ರೂಮಿಂದ ಏನೋ ಕೆಟ್ಟ ಸ್ಮೆಲ್ ಕೂಡ ಬರ್ತಾ ಇತ್ತು. ಸೊ ಸ್ಟಾಫ್ ಓಡೋಡಿ ಬಂದು ರಿಸೆಪ್ಷನಿಸ್ಟ್ಗೆ ಈ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇವರಿಬ್ರು ಕೂಡ ಆ ರೂಮ್ ಪಕ್ಕ ಹೋಗ್ತಾರೆ. ಸೊ ಎಷ್ಟೇ ಕರೆದ್ರು ಕೂಡ, ಎಷ್ಟೇ ರೂಮ್ ಡೋರ್ ಬಡಿದ್ರು ಕೂಡ ಏನು ಕೂಡ ರೆಸ್ಪಾನ್ಸ್ ಇಲ್ಲ. ಜೊತೆಗೆ ರೂಮ್ ಕೂಡ ಲಾಕ್ ಆಗಿತ್ತು. ಸೊ ಬೇರೆ ದಾರಿ ಇಲ್ಲದೆ ನಕಲಿ ಕೀ ಮೂಲಕ ಡೋರ್ ಅನ್ನ ಓಪನ್ ಮಾಡಿದಾಗ ಒಮ್ಮೆ ಇವರಿಬ್ರು ಕೂಡ ಶಾಕ್ ಆಗಿ ಭಯಭೀತರಾಗಿ ಬಿಡ್ತಾರೆ. ಅಷ್ಟಕ್ಕೂ ಆ ರೂಮ್ ಒಳಗೆ ಹೋಗುವ ಧೈರ್ಯವನ್ನ ಕೂಡ ಇವರಿಬ್ರು ಕೂಡ ಮಾಡಲ್ಲ. ಯಾಕಂದ್ರೆ ರೂಮ್ ಬೆಡ್ ಅಲ್ಲಿತ್ತು ಒಂದು ಶವ. ಕೊಳೆಯುವ ಸ್ಥಿತಿಯಲ್ಲಿದ್ದ ಈ ಶವ ಒಂದು ಹೆಣ್ಣದ್ದಾಗಿತ್ತು. ಇದನ್ನ ಕಂಡ ಕೂಡ್ಲೆ ಈ ಸಿಬ್ಬಂದಿಗಳು ಪೊಲೀಸರಿಗೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಇಮಿಡಿಯೇಟ್ ಆಗಿ ಪೊಲೀಸರು ಕೂಡ ಬಂದೇ ಬಿಡ್ತಾರೆ. ದೇಹವು ಕೊಳೆಯುವ ಸ್ಥಿತಿಯಲ್ಲಿತ್ತು. ಕುತ್ತಿಗೆ, ಎದೆ ಭಾಗಗಳಲ್ಲಿ ರಕ್ತದ ಕಲೆಗಳಿತ್ತು. ಪೊಲೀಸರು ಮೃತದೇಹವನ್ನ ಅಟಾಪ್ಸಿಗೆ ಕಳುಹಿಸಿದರು. ಜೊತೆಗೆ ರೂಮಲ್ಲಿದ್ದ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡೋಕೆ ಶುರು ಕೂಡ ಮಾಡ್ತಾರೆ. ಹಾಗಾದ್ರೆ ಅಂದು ಕೊಲೆಯಾದದ್ದು ಯಾರು? ಯಾಕಾಗಿ ಈ ಕೊಲೆ? ಏನಿದು ಪ್ರಕರಣ? ಇದುವೇ ಅಸ್ಸಾಂನ ಮೂಲದ ಮಾಯಾ ಗೊಗೈ ಮರ್ಡರ್ ಕೇಸ್. ಬ್ರೀಫ್ ಎಕ್ಸ್ಪ್ಲನೇಷನ್ ಇಲ್ಲಿದೆ. ಅದಕ್ಕಿಂತ ಮುಂಚೆ ಇಂತಹ ಕ್ರೈಮ್ ಸ್ಟೋರಿಗಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಅಂದು ಕ್ರೈಮ್ ಸ್ಪಾಟ್ಗೆ ಬಂದ ಪೊಲೀಸರು ಬಾಡಿಯನ್ನ ಅಟಾಪ್ಸಿಗೆ ಕಳುಹಿಸಿ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲಿ ಅವರುಗಳಿಗೆ ಸಿಕ್ಕಿದ್ದು ಒಂದು ಚಾಕು, ಒಂದು ನೈಲನ್ ಹಗ್ಗ, ಜೊತೆಗೆ ಪರ್ಸ್ ಮತ್ತು ಮೊಬೈಲ್ ಒಂದಿತ್ತು. ಈ ಪರ್ಸ್ ತೆಗೆದು ನೋಡಿದಾಗ ಅದರಲ್ಲೊಂದು ಆಧಾರ್ ಕಾರ್ಡ್ ಕೂಡ ಇತ್ತು. ಸೊ ಇಲ್ಲಿ ಕೊಲೆಯಾದ ಯುವತಿ ಅಸ್ಸಾಂ ಜಿಲ್ಲೆಯ ಮಾಯಾ ಗೊಗೈ, ವಯಸ್ಸು 22 ಎಂದು ತಿಳಿದು ಬಂದಿದೆ. ಜೊತೆಗೆ ಅಲ್ಲಿದ್ದ ಮೊಬೈಲ್ ಸ್ವಿಚ್ ಆನ್ ಮಾಡಿದಾಗ ಆಕೆಗೆ ಸಿಸ್ಟರ್ ಎಂಬ ಹೆಸರಿನಿಂದ ಅನೇಕ ಬಾರಿ ಕಾಲ್ಗಳು ಕೂಡ ಬಂದಿದೆ ಎಂದು ತಿಳಿದಿದೆ. ಸೊ ಪೊಲೀಸರು ಈ ನಂಬರ್ಗೆ ಕಾಲ್ ಮಾಡಿದಾಗ ಹುಡುಗಿಯೊಬ್ಬಳು ಫೋನ್ ತೆಗೆದಿದ್ದಾಳೆ. ತಾನು ಮಾಯಾ ಅಕ್ಕ ಎಂದು ಕೂಡ ಹೇಳಿದ್ದಾಳೆ. ಸೊ ಇಲ್ಲಿ ಪೊಲೀಸರಿಗೆ ಮಾಯಾ ಕೊಲೆಯಾದ ವಿಷಯವನ್ನ ಹೇಳಲೇಬೇಕಿತ್ತು. ಹೀಗೆ ಹೇಳಿದಾಗ ಆಕೆ ಫೋನಲ್ಲೇ ಕೂಗಾಡಲು ಕೂಡ ಶುರು ಮಾಡಿದ್ದಾಳೆ. ಸೊ ನಂತರ ಪೊಲೀಸರು ಆಕೆಯನ್ನ ವಿಚಾರಿಸಿದಾಗ ಆಕೆ ಏನು ಹೇಳಿದ್ದಾಳೆ ಅಂದ್ರೆ, ನಾವು ಅಸ್ಸಾಂನವರು, ನಮ್ಮ ನೇಟಿವ್ ಅಸ್ಸಾಂ. ಅಲ್ಲಿ ಯೂಟ್ಯೂಬ್ ಅಲ್ಲಿ ಬ್ಲಾಗರ್ ಆಗಿ ವಿಡಿಯೋ ಮಾಡ್ತಾ ಇದ್ದ ಮಾಯಾಗೆ ಹೇಗಾದ್ರೂ ಮಾಡಿ ಮುಂಬೈ, ಬ್ಯಾಂಗ್ಳೂರ್ನಂತಹ ದೊಡ್ಡ ಸಿಟಿಯಲ್ಲಿ ಕೆಲಸ ಮಾಡಿ ಅಲ್ಲೇ ಸೆಟ್ಲ್ ಆಗುವ ಕನಸಿತ್ತು. ಸೊ ಅಕ್ಕ ಆಲ್ರೆಡಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದುದರಿಂದ ತನಗೂ ಜಾಬ್ ಮಾಡಿ ಕೊಡಿಸುವಂತೆ ಕೇಳಿದ್ದಾಳೆ ಮಾಯಾ. ಸೊ ಇಲ್ಲಿ ಅಕ್ಕ ಮತ್ತು ಆಕೆಯ ಫ್ರೆಂಡ್ಸ್ ಸೇರಿ ಹುಡುಕಾಡಿ ಸ್ಟೂಡೆಂಟ್ಸ್ಗೆ ಮೆಂಟಲ್ ಹೆಲ್ತ್ ಕನ್ಸಲ್ಟೆನ್ಸಿ ಕೊಡುವ ಕಂಪನಿಯಲ್ಲಿ ಮಾಯಾಗೆ ಜಾಬ್ ಮಾಡಿ ಕೊಟ್ಟಿದ್ದಾರೆ. ಜೊತೆಗೆ ಅಕ್ಕನ ರೂಮಲ್ಲಿಯೇ ಮಾಯಾ ಕೂಡ ಬೆಂಗಳೂರಲ್ಲಿ ಸ್ಟೇ ಮಾಡ್ತಾ ಇದ್ಲು. ಸೊ ಎಲ್ಲವೂ ಕೂಡ ಚೆನ್ನಾಗಿರುವಾಗ ನವೆಂಬರ್ 23ರಂದು ಬೆಳಿಗ್ಗೆ ಮಾಯಾ ಅಕ್ಕನ ಬಳಿ ಹೇಳಿದ್ದಾಳೆ, ನನಗೆ ಕಂಪನಿ ವಿಷಯದಲ್ಲಿ ಮೈಸೂರಲ್ಲಿ ಸೆಮಿನಾರ್ ಇದೆ, ಸೊ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೊರಟಿದ್ದಾಳೆ. ಅದು ಮಾಯಾ ಅಕ್ಕನ ಜೊತೆ ನೇರವಾಗಿ ಮಾತನಾಡಿದ ಕೊನೆಯ ಮಾತುಗಳಾಗಿದ್ದವು. Because next day ಇಂದ ಅಂದ್ರೆ ನವೆಂಬರ್ 24ರಂದು ಮಾಯಾ ಅಕ್ಕನ ಜೊತೆ ಡೈರೆಕ್ಟ್ ಆಗಿ ಮಾತನಾಡಲೇ ಇಲ್ಲ. ವಾಟ್ಸಪ್ ಚಾಟ್ ಮಾತ್ರ ಮಾಡಿದ್ದಳು. ಅಕ್ಕ ಕಾಲ್ ಮಾಡಿದರೂ ಕೂಡ ಮಾಯಾ ಫೋನ್ ಪಿಕ್ ಮಾಡ್ತಾ ಇರ್ಲಿಲ್ಲ. ತಾನು ಸೆಮಿನಾರ್ ಹಾಲ್ ಅಲ್ಲಿ ಇದ್ದೇನೆ, ಸೆಮಿನಾರ್ ಮುಗಿಯಲು ಇನ್ನೂ ಕೂಡ 2 ದಿನ ಇದೆ ಎಂದು ಮೆಸೇಜ್ ಮಾತ್ರ ಮಾಡುತ್ತಿದ್ದಳು. ಸೊ ಪೊಲೀಸರು ಮಾಯಾ ಅಕ್ಕನ ವಿಚಾರಣೆಯ ನಂತರ ಹೋಟೆಲ್ ಸಿಬ್ಬಂದಿಯನ್ನ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಆಗ ಸಿಬ್ಬಂದಿ ಹೇಳಿದ್ದು, ನವೆಂಬರ್ 23ರಂದು ಮಧ್ಯಾಹ್ನ 12:30 ಹೊತ್ತಿಗೆ ಆರ್ನವ್ ಎಂಬ 21 ವರ್ಷದ ಯುವಕ ಕೊಲೆಯಾದ ಮಾಯಾ ಜೊತೆ ಬಂದು ರೂಮನ್ನ ಬುಕ್ ಮಾಡಿದ್ದಾನೆ. ಮೊದಲಿಗೆ ಒಂದು ದಿನಕ್ಕೆಂದು ರೂಮ್ ಬುಕ್ ಮಾಡಿದ ಆತ ಮತ್ತೆ 2 ದಿನಕ್ಕೆ ಎಕ್ಸ್ಟೆಂಡ್ ಕೂಡ ಮಾಡಿದ್ದ. ಸೊ ಇಂಟ್ರೋದಲ್ಲಿ ಹೇಳಿದ ಹಾಗೆ ಟೋಟಲ್ 3 ದಿನಗಳ ಬಳಿಕ ರೂಮ್ಗೆ ಬ್ರೇಕ್ಫಾಸ್ಟ್ ಕೇಳಲು ಹೋದ ಸ್ಟಾಫ್ಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ ಎಂದಾಗ ರಿಸೆಪ್ಷನಿಸ್ಟ್ ಆರ್ನವ್ಗೆ ಕಾಲ್ ಮಾಡಿದ್ದಾರೆ. ಆದ್ರೆ ಆರ್ನವ್ ಕಾಲ್ ಪಿಕ್ ಮಾಡಿಲ್ಲ. ಸೊ ಪೊಲೀಸರು ರಿಸೆಪ್ಷನಿಸ್ಟ್ ಅಲ್ಲಿ ಆತ ರೂಮ್ ಬುಕ್ ಮಾಡಿಸುವಾಗ ನೀಡಿದ ಪ್ರೂಫ್ ಅನ್ನ ಕೇಳ್ತಾರೆ. ಆಗ ಆಧಾರ್ ಕಾರ್ಡ್ ಪ್ರೂಫ್ಸ್ ಕೊಡ್ತಾರೆ. ಸೊ ಈ ಆರ್ನವ್ ಕೇರಳದ ಕಣ್ಣೂರು ಜಿಲ್ಲೆಯವ ಎಂದು ತಿಳಿಯುತ್ತೆ. ಸೊ ಪೊಲೀಸರು ಕೇರಳದ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಆರ್ನವ್ ಮನೆ ಚೆಕ್ ಮಾಡಲು ಹೇಳಿದ್ದಾರೆ. ಜೊತೆಗೆ ಇತ್ತ ಕಡೆ ಹೋಟೆಲ್ ಸಿಸಿಟಿವಿಯಲ್ಲಿ ಆರ್ನವ್ ಯಾವಾಗ ರೂಮಿಂದ ಹೋಗಿದ್ದಾನೆ ಎಂದು ಚೆಕ್ ಮಾಡ್ತಾರೆ. ಅವಾಗ ಆತ ಅಂದು ಬೆಳಿಗ್ಗೆ 8:30ಕ್ಕೆ ರೂಮಿಂದ ಹೊರಹೋಗಿದ್ದು ಅಂತ ಗೊತ್ತಾಗುತ್ತೆ. ಜೊತೆಗೆ 8:45ರ ಹೊತ್ತಿಗೆ ಒಂದು ಕಾಲ್ ಟ್ಯಾಕ್ಸಿ ಮೂಲಕ ಆತ ಹೋಟೆಲಿಂದ ಹೋಗಿದ್ದಾನೆ. ಸೊ ಈಗ ಪೊಲೀಸರು ಈ ಟ್ಯಾಕ್ಸಿ ನಂಬರ್ ಇಟ್ಕೊಂಡು ಟ್ಯಾಕ್ಸಿ ಡ್ರೈವರ್ ಅನ್ನ ವಿಚಾರಿಸಿದಾಗ ಆತ ಆಪ್ ಮೂಲಕ ಟ್ಯಾಕ್ಸಿ ಬುಕ್ ಮಾಡಿದ್ದು ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಆತನನ್ನ ಡ್ರಾಪ್ ಮಾಡಿದ್ದಾಗಿ ಹೇಳಿದ್ದಾರೆ. ಸೊ ಈಗ ಪೊಲೀಸರು ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಹೋಗಿ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದ್ದಾರೆ. ಬಟ್ ಆರ್ನವ್ ಎಲ್ಲಿ ಹೋದ ಎಂದು ಯಾವುದೇ ಕೂಡ ಪ್ರೂಫ್ ಸಿಕ್ಕಿಲ್ಲ.
ಜೊತೆಗೆ ಕನ್ನೂರ್ ಪೊಲೀಸರು ಕರೆ ಮಾಡಿ ಹೇಳ್ತಾರೆ, ಆರ್ನವ್ ಕನ್ನೂರ್ ಮನೆಗೆ ಬಂದಿಲ್ಲ, ಜೊತೆಗೆ ಪೇರೆಂಟ್ಸ್ಗೆ ಇಷ್ಟರವರೆಗೆ ಒಂದೇ ಒಂದು ಕಾಲ್ ಕೂಡ ಮಾಡಿಲ್ಲ. ಸೊ ಪೊಲೀಸರು ಈಗ ಆರ್ನವ್ ಫೋನ್ ಎಲ್ಲಿಯಾದ್ರೂ ಸ್ವಿಚ್ ಆನ್ ಆಗುತ್ತಾ ಅಂತ ವಾಚ್ ಮಾಡ್ತಾನೆ ಇದ್ರು. ಸೊ ಅವತ್ತು ರಾತ್ರಿಯೇ ಆರ್ನವ್ ಮೊಬೈಲ್ ರಾಯಚೂರಿನಲ್ಲಿ ಸ್ವಿಚ್ ಆನ್ ಆಗುತ್ತೆ. ಪೊಲೀಸರು ಅದನ್ನ ಟ್ರೇಸ್ ಮಾಡುವ 5 ನಿಮಿಷದೊಳಗೆ ಫೋನ್ ಸ್ವಿಚ್ ಆಫ್ ಕೂಡ ಆಗುತ್ತೆ. ಸೊ ನಂತರ 2 ದಿನದ ನಂತರ ಅಂದ್ರೆ ನವೆಂಬರ್ 28 ಬೆಳಿಗ್ಗೆ ಮಧ್ಯಪ್ರದೇಶದಲ್ಲೂ ಮತ್ತು ರಾತ್ರಿ ಉತ್ತರ ಪ್ರದೇಶದಲ್ಲೂ ಫೋನ್ ಸ್ವಿಚ್ ಆನ್ ಆಗುತ್ತೆ. 5 ನಿಮಿಷದೊಳಗೆ ಸ್ವಿಚ್ ಆಫ್ ಕೂಡ ಆಗುತ್ತೆ. ಸೊ ಪೊಲೀಸರು ಉತ್ತರ ಪ್ರದೇಶಕ್ಕೆ ಹೋಗೋಕೆ ತಯಾರಿಯನ್ನ ಮಾಡುವಾಗಲೇ ಆ ದಿನವೇ ಆರ್ನವ್ ತಾನಾಗಿ ಬಂದು ಪೊಲೀಸರಿಗೆ ಶರಣಾಗಿದ್ದಾನೆ. ಪೊಲೀಸರು ಉತ್ತರ ಪ್ರದೇಶಕ್ಕೆ ಹೋಗುವುದು ಕೂಡ ತಪ್ಪಿತ್ತು. ಜೊತೆಗೆ ಆರ್ನವ್ ಪೊಲೀಸ್ ಮುಂದೆ ಶರಣಾಗಿ ಕನ್ಫೆಸ್ ಮಾಡಿದ್ದು ಇದುವೇ. ಕೇರಳದಲ್ಲಿ ಡಿಗ್ರಿ ಮುಗಿಸಿ ಕರ್ನಾಟಕದಲ್ಲಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಆರ್ನವ್ಗೆ ಮಾಯಾ ಡೇಟಿಂಗ್ ಆಪ್ ಮೂಲಕ ಪರಿಚಯ ಆಗ್ತಾಳೆ. ಪರಿಚಯ ಮುಂದುವರಿದು ಫೋನ್ ನಂಬರ್ ಎಕ್ಸ್ಚೇಂಜ್ ವರೆಗೆ ಹೋಗುತ್ತೆ. ಈಗ ಇಬ್ರು ಕೂಡ ಬೆಂಗಳೂರಲ್ಲೇ ಇದ್ದುದರಿಂದ ಮೀಟ್ ಕೂಡ ಆಗ್ತಾರೆ. ಇಬ್ರು ಕೂಡ ಒಬ್ರನ್ನೊಬ್ರು ಇಷ್ಟಪಟ್ಟು ಪ್ರೀತಿ ಕೂಡ ಮಾಡ್ತಾರೆ. ಇಬ್ರು ಕೂಡ ಪಾರ್ಕ್, ಸಿನಿಮಾ, ಶಾಪಿಂಗ್ ಅಂತ ಹೋಗ್ತಾ ಇರ್ತಾರೆ. ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದ್ರೆ ಒಂದು ಹಂತದಲ್ಲಿ ಇಬ್ಬರ ನಡುವೆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆದವು. Because ಮಾಯಾ ಆಫೀಸಲ್ಲಿ ಹುಡುಗರ ಜೊತೆ ಫ್ರೆಂಡ್ಲಿ ಆಗಿ ಮಾತಾಡ್ತಾ ಇದ್ದಳು. ಆರ್ನವ್ಗೆ ಇದೆಲ್ಲ ಇಷ್ಟವಾಗ್ತಾ ಇರ್ಲಿಲ್ಲ. ಆತ ಪೊಸೆಸಿವ್ ಫೀಲ್ ಆಗ್ತಾ ಇದ್ದ. ಜೊತೆಗೆ ಮಾಯಾಗೆ ನೀನು ಅವರಲ್ಲಿ ಮಾತನಾಡಬಾರ್ದು ಅಂತ ಕೂಡ ಹೇಳಿದ್ದಾನೆ. ಜೊತೆಗೆ ಮಾಯಾ ಆಫೀಸ್ ಕೊಲೀಗ್ಸ್ ಗ್ರೂಪ್ ಅಲ್ಲಿ ಕೂಡ ಚಾಟ್ ಮಾಡ್ತಾ ಇರುತ್ತಿದ್ಲು. ಇದೆಲ್ಲ ಆರ್ನವ್ಗೆ ಇಷ್ಟವಾಗ್ತಾನೆ ಇರ್ಲಿಲ್ಲ. ಸೊ ಮಾಯಾ ಯಾರಲ್ಲೆಲ್ಲ ಮೆಸೇಜ್ ಮಾಡ್ತಾಳೆ, ಯಾರಲ್ಲೆಲ್ಲ ಮಾತಾಡ್ತಾಳೆ ಅಂತ ತಿಳಿಬೇಕಾದ್ರೆ ಆಕೆ ಆಕೆ ಅಕ್ಕನ ಜೊತೆ ಇದ್ರೆ ನನ್ಗೆ ತಿಳಿಯಲ್ಲ, ಸೊ ಆಕೆ ನನ್ನ ಜೊತೆ ಬಂದು ತಂಗುವಂತೆ ಆತ ಹೇಳಿದ್ದಾನೆ. ಸೊ ಇಲ್ಲಿ ಮಾಯಾ ವಾಟ್ಸಪ್ ಗ್ರೂಪ್ ಅಲ್ಲಿ ನನ್ನಂತೆ ಹಲವಾರು ಹುಡುಗಿಯರು ಇದ್ದಾರೆ, ನಾನು ನನ್ನ ಕೊಲೀಗ್ಸ್ ಜೊತೆ ಫ್ರೆಂಡ್ಲಿ ಆಗಿಯೇ ಮಾತಾಡ್ತಾ ಇದ್ದೇನೆ ಅಂತ ಎಷ್ಟೋ ಬಾರಿ ಆತನಲ್ಲಿ ಹೇಳಿದ್ದಾಳೆ. ಜೊತೆಗೆ ನಿನ್ನ ಜೊತೆ ರೂಮಲ್ಲಿ ಬಂದು ಇರಲು ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದ್ದಾಳೆ. ಆದ್ರೆ ಆರ್ನವ್ ಪದೇ ಪದೇ ಈ ರೀತಿ ಕಾಟ ಕೊಟ್ಟಾಗ ಆತನಲ್ಲಿ ಮಾತನಾಡುವುದನ್ನೇ ನಿಲ್ಲಿಸಿದ್ದಾಳೆ ಮಾಯಾ. ಕಂಪ್ಲೀಟ್ ಆಗಿ ಆತನನ್ನ ಅವಾಯ್ಡ್ ಮಾಡಿದ್ದಾಳೆ ಮಾಯಾ. ಇದು ಆರ್ನವ್ಗೆ ಮಾಯಾ ಮೇಲಿದ್ದ ಕೋಪವನ್ನ ಇನ್ನೂ ಕೂಡ ಜಾಸ್ತಿ ಮಾಡಿದೆ. ಸೊ ಈ ಕೋಪವೇ ಆರ್ನವ್ ಮಾಯಾಳನ್ನ ಕೊಲೆ ಮಾಡಲು ಡಿಸೈಡ್ ಮಾಡುವಂತೆ ಮಾಡಿದೆ. ಸೊ ಆತ ಕೊಲೆಗೆ ಪ್ಲಾನ್ ಮಾಡಿ ಆಕೆಯನ್ನ ಮತ್ತೆ ಮೀಟ್ ಆಗಿದ್ದಾನೆ. ಸಾರಿ ಕೂಡ ಕೇಳಿದ್ದಾನೆ. ಇನ್ನು ಮುಂದೆ ಹೀಗೆಲ್ಲ ಮಾಡಲ್ಲ ಎಂದು ಮಾಯಾಳನ್ನ ಸಮಾಧಾನ ಕೂಡ ಮಾಡಿದ್ದಾನೆ. ಸೊ ಇಲ್ಲಿ ಮಾಯಾ ಮನಸ್ಸು ಬದಲಾಯಿಸಿದ್ದಾಳೆ. ಬ್ರೇಕಪ್ ಇಂದ ಪ್ಯಾಚಪ್ ಆಗಿದ್ದಾಳೆ. ಸೊ ಇಬ್ರು ನಂತರ ಸಹಜವಾಗಿ ಮಾತನಾಡಲು ಪ್ರಾರಂಭಿಸಿದ್ದಾರೆ.
ಈಗ ಆರ್ನವ್ ಮಾಯಾ ಬಳಿ, ನೀನು ನನ್ನ ಜೊತೆ ಸ್ಟೇ ಮಾಡಲ್ಲ, ಓಕೆ, ನನಗೆ ತುಂಬಾ ಬೇಜಾರಾಗಿದೆ, ಪರವಾಗಿಲ್ಲ, ಒಂದು ದಿನ ಆದ್ರೂ ನನ್ನ ಜೊತೆ ಫುಲ್ ಡೇ ಸ್ಟೇ ಮಾಡು ಎಂದು ಕೇಳಿಕೊಂಡಿದ್ದಾನೆ. ಸೊ ಮಾಯಾ ಮೊದಲಿಗೆ ನೋ ಅಂತ ಹೇಳಿದ್ದಾಳೆ. ಬಟ್ ಆರ್ನವ್ ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇರೋದ್ರಿಂದ ಮನಸ್ಸು ಬದಲಾಯಿಸಿದ ಮಾಯಾ ಒಪ್ಪಿಕೊಂಡಿದ್ದಾಳೆ. ಸೊ ಇದ್ರಿಂದ ಆರ್ನವ್ ನೆಕ್ಸ್ಟ್ ಸ್ಟೆಪ್ ಅನ್ನ ಪ್ಲಾನ್ ಮಾಡಿಕೊಂಡಿದ್ದಾನೆ. ಆಕೆಯನ್ನ ಕುತ್ತಿಗೆಯನ್ನ ಇವಿಸಿ, ಅಂದ್ರೆ ನೈಲನ್ ಹಗ್ಗದಿಂದ ಕೊಲೆ ಮಾಡ್ಬೇಕು ಅಂತ ಪ್ಲಾನ್ ಅನ್ನ ಕೂಡ ಮಾಡಿದ್ದಾನೆ. ಇದಕ್ಕೋಸ್ಕರ ನೈಲನ್ ಹಗ್ಗವನ್ನ ಆನ್ಲೈನ್ ಇಂದ ಖರೀದಿ ಕೂಡ ಮಾಡಿದ್ದಾನೆ. ಜೊತೆಗೆ ಈ ಪ್ಲಾನ್ ವರ್ಕ್ ಆಗಿಲ್ಲ ಅಂದ್ರೆ ಒಂದು ಚಾಕು ಬೇಕಂತ ಹೇಳಿ ಚಾಕುವನ್ನ ಕೂಡ ಆನ್ಲೈನ್ ಇಂದ ಖರೀದಿ ಮಾಡಿದ್ದಾನೆ. ಸೊ ಇದಾವುದು ಗೊತ್ತಿಲ್ಲದ ಮಾಯಾ ಸಿಸ್ಟರ್ಗೆ ತಾನು ಸೆಮಿನಾರ್ಗೆ ಹೋಗುವುದಾಗಿ ಹೇಳಿ ಆರ್ನವ್ ಜೊತೆ ಹೋಟೆಲ್ಗೆ ಕೂಡ ಬಂದಿದ್ದಾಳೆ. ಈಗ ಆರ್ನವ್ ಹೇಳಿದ್ದು ಹೀಗೆ, ಹೋಟೆಲ್ಗೆ ಬಂದ ಮಾಯಾ 10 ನಿಮಿಷದಲ್ಲೇ ಆ ವಾಟ್ಸಪ್ ಗ್ರೂಪ್ ಅಲ್ಲಿದ್ದ ಹುಡುಗರ ಜೊತೆ ಮತ್ತೆ ಮತ್ತೆ ನಗಾಡಿಕೊಂಡು ಮಾತನಾಡ್ತಾ ಇದ್ಲು. ಸೊ ಇದು ನನ್ಗೆ ಮತ್ತೆ ಕೋಪವನ್ನ ಜಾಸ್ತಿ ಮಾಡಿದೆ. ಸೊ ಕೋಪದ ಪರಮಾವಧಿಯಲ್ಲಿದ್ದ ಆರ್ನವ್ ಆಕೆಯಿಂದ ಸೆಲ್ ಫೋನ್ ಅನ್ನ ಕಿತ್ತುಕೊಂಡ. ನೀನು ಮತ್ತೆ ಮತ್ತೆ ಬಾಯ್ಸ್ ಜೊತೆ ಮಾತನಾಡುತ್ತೀಯ ಎಂದು ಹೇಳಿ ಬಡಿದಿದ್ದಾನೆ. ಮಾಯ ಕೂಡ ರಿಟರ್ನ್ಗೆ ಆತನನ್ನ ಬಡಿದಿದ್ದಾಳೆ. ಈಗ ಆರ್ನವ್ ಕೋಪದಲ್ಲಿ ಆತ ತಂದಿದ್ದ ಚಾಕುವನ್ನ ಬ್ಯಾಗಿಂದ ತೆಗೆದಿದ್ದಾನೆ. ಮಾಯ ಇದನ್ನ ನೋಡಿ ಭಯದಿಂದ ಓಡಿ ಹೋಗಲು ಯತ್ನಿಸಿದ್ದಾಳೆ. ಆದ್ರೆ ಆರ್ನವ್ ಆಕೆಯನ್ನ ಎಳೆದು ಬೆಡ್ ಮೇಲೆ ಹಾಕಿ ಆಕೆಯ ಮೇಲೇರಿ ಕೂತಿದ್ದಾನೆ. ಎಡಗೈಯಲ್ಲಿ ಆಕೆಯ ಕುತ್ತಿಗೆಯನ್ನ ಹಿಡಿದಿದ್ದಾನೆ, ಬಲಗೈಯಲ್ಲಿ ಚಾಕುವಿನಿಂದ ದೇಹವನ್ನೆಲ್ಲ ಹಿಡಿದಿದ್ದಾನೆ. ಸ್ವಲ್ಪ ಹೊತ್ತಿನಲ್ಲಿಯೇ ಮಾಯಾ ರಕ್ತಸಿಕ್ತವಾಗಿ ಪ್ರಾಣವನ್ನ ಬಿಟ್ಟಿದ್ದಾಳೆ. ನಂತರ 3 ದಿನಗಳ ಕಾಲ ಆತ ಈ ಮೃತದೇಹದೊಂದಿಗೆ ರೂಮಲ್ಲಿಯೇ ಇದ್ದ. ಜೊತೆಗೆ ಊಟ ಮಾಡಲು ಮಾತ್ರ ಆತ ಹೋಟೆಲ್ಗೆ ಹೊರಗೆ ಹೋಗ್ತಾ ಬರ್ತಾ ಇದ್ದ. ಹೀಗೆ ಮಾಯಾಗೆ ಅಕ್ಕನಿಂದ ಫೋನ್ ಬಂದಾಗ ಅದನ್ನ ಕಟ್ ಮಾಡಿ ಈತನೇ ವಾಟ್ಸಪ್ ಅಲ್ಲಿ ರಿಪ್ಲೈ ಕೂಡ ಮಾಡ್ತಾ ಇದ್ದ. ಬಾಡಿ ಯಾವಾಗ ಡಿಕಂಪೋಸ್ ಆಗ್ತಾ ಬಂತು, ಇನ್ನೂ ಇಲ್ಲಿದ್ರೆ ಸೇಫ್ ಅಲ್ಲ ಎಂದು ಹೋಟೆಲ್ಗೆ ಹೋಗುವಂತೆ ಹೋಗಿ ತಪ್ಪಿಸಿಕೊಂಡ್ರು ಟ್ರೈನ್ ಮೂಲಕ ಉತ್ತರ ಪ್ರದೇಶಕ್ಕೆ ಕೂಡ ಹೋಗಿದ್ದ. ಸ್ನ್ಯಾಕ್ ಫುಡ್ ತಿನ್ನಲು ಮಾತ್ರ ಹಣ ಪೇ ಮಾಡಲು ಸೆಲ್ ಫೋನ್ ಅನ್ನ ಆನ್ ಮಾಡ್ತಾ ಇದ್ದ. ಆದ್ರೆ ಒಂದು ಹಂತದಲ್ಲಿ ದುಡ್ಡು ಖಾಲಿಯಾದಾಗ, ಇನ್ನು ಪೊಲೀಸರಿಂದ ತಪ್ಪಿಸಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಬ್ಯಾಂಗ್ಳೂರ್ಗೆ ಬಂದು ಸರೆಂಡರ್ ಆಗಿ ಕನ್ಫೆಸ್ ಕೂಡ ಮಾಡಿದ್ದಾನೆ. ಈ ಪ್ರಕರಣದಲ್ಲಿ ಇಷ್ಟೇ. ಒಂದು ರಿಲೇಶನ್ಶಿಪ್ ಅಂತ ಬಂದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಬೇಕಾಗುತ್ತೆ. ಪೂರ್ತಿಯಾಗಿ ಸಡನ್ ಆಗಿ ಯಾರನ್ನು ಕೂಡ ಅವಾಯ್ಡ್ ಮಾಡೋದು ತಪ್ಪು. ಇದು ಇವತ್ತಿನ ಸುದ್ದಿ. ಇನ್ನೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.